Hi all, welcome back to my YouTube channel. ಇವತ್ತಿನ ರೆಸಿಪಿ ಶಾವಿಗೆ ಪಾಯಸ ಮಾಡ್ತಾಯಿದ್ದೀನಿ. ತುಂಬಾ ಚೆನ್ನಾಗಿರುತ್ತೆ. ನೀವು ಎಷ್ಟೇ ಹೊತ್ತು ಬಿಟ್ಟರೂ ಇದೇ ಟೆಕ್ಸ್ಚರೇ ಇರುತ್ತೆ, ಯಾವುದೇ ಕಾರಣಕ್ಕೂ ಗಟ್ಟಿ ಆಗೋದೇ ಇಲ್ಲ. ಸೊ ಸೇಮ್ ಪ್ರೊಸೀಜರ್ ಫಾಲೋ ಮಾಡಿ ನೀವು. ಸೊ ನೋಡಿ, ಮೊದಲಿಗೆ ನಾನಿಲ್ಲಿ ಒಂದು ಪಾತ್ರೆ ಇಟ್ಕೊಂಡಿದ್ದೀನಿ. ಅದಕ್ಕೆ ಒಂದು ಸ್ಪೂನ್ ಆಗುವಷ್ಟು ತುಪ್ಪ ಹಾಕ್ಬಿಟ್ಟು ದ್ರಾಕ್ಷಿ, ಗೋಡಂಬಿ ಹಾಗೆ ಬಾದಾಮಿ ಇದಿಷ್ಟನ್ನು ಫ್ರೈ ಮಾಡಿಕೊಂಡು ತೆಗೆದಿಟ್ಕೊಳ್ತೀನಿ. ಹಾಗೆ ಅದೇ ಪಾತ್ರೆಗೆ ನಾನಿಲ್ಲಿ ಒಂದು 3 ಕಪ್ ಆಗೋವಷ್ಟು ಹಾಲನ್ನ ತೆಗೆದು ಒಂದು ಬಟ್ಲಲ್ಲಿ ಇಟ್ಕೊಂಡಿದ್ದೀನಿ. ಮೆಷರ್ಮೆಂಟ್ ಹೇಳ್ತಾ ಇದ್ದೀನಿ. ಈ ನೋಡಿ, ಈ ಕಪ್ಪು ಇದೇ ತೋರಿಸ್ತಾ ಇದ್ದೀನಲ್ಲ, ರೆಡ್ ಕಲರ್ ತೊಗೊಂಡಿದ್ದೀನಲ್ಲ, ಸೊ ಇದೇ ಕಪ್ಪಲ್ಲಿ 3 ಕಪ್ ಹಾಲು ಹಾಗೆ 1 ಕಪ್ ಆಗುವಷ್ಟು ನೀರು. ಸೊ ಇದಿಷ್ಟು ಫಸ್ಟು ಕುದಿಸ್ಕೊಳ್ಳೋಣ. ಈಗ ಅದೇ ಕಪ್ಪಲ್ಲಿ 1 ಕಪ್ ಆಗುವಷ್ಟು ಶಾವಿಗೆ, ರೋಸ್ಟೆಡ್ ಶಾವಿಗೆ ತೊಗೊಂಡಿದ್ದೀನಿ ನಾನು. ನೀವು ಇಲ್ಲ ಅಂತಂದರೆ ನೀವು ಹುರಿದ್ಬಿಟ್ಟಾದರೂ ತೊಗೊಳ್ಬೋದು. ಸೊ ನೋಡಿ, ಹಾಕ್ಬಿಟ್ಟು ಇದನ್ನು ನಾವು ಬೇಯಿಸ್ಕೊಳ್ಬೇಕಾಗುತ್ತೆ. ತುಂಬ ಹೊತ್ತೇನು ಬೇಯಿಸ್ಬೇಕಾಗಿಲ್ಲ. ನೋಡಿ, ಒಂದು 70 to 80% just ಹಿಂಗೆ ಮುಟ್ಟಿ ನೀವು ಕಟ್ಟಾಗಬೇಕಷ್ಟೇ, ತುಂಬ ಮೆತ್ತ ಮೆತ್ತಗೆಲ್ಲ ಆಗಬಾರ್ದು. ಸೊ ನೋಡಿ, ಈ ಹದ ಇದ್ದರೆ ಸಾಕಾಗುತ್ತೆ. ಈ ಟೈಮಲ್ಲಿ ಇದಕ್ಕೆ ನಾನಿಲ್ಲಿ ಒಂದು ಅರ್ಧ ಕಪ್ ಆಗುವಷ್ಟು ಸಕ್ಕರೆ, ನೀವು ರುಚಿ ನೋಡಿಕೊಂಡು ಎಷ್ಟು ಬೇಕಾಗುತ್ತೆ ಅಷ್ಟು ನೋಡಿಕೊಂಡು ಆ್ಯಡ್ ಮಾಡ್ಕೊಳ್ಳಿ. ಸೊ ಇವಾಗ ಸಕ್ಕರೆನೂ ಹಾಕ್ಬಿಟ್ಟು ಒಂದು ನಿಮಿಷ ಸಕ್ಕರೆ ಮೆಲ್ಟ್ ಆಗೋವರೆಗೂ ಒಂದು ಸ್ವಲ್ಪ ಹೊತ್ತು ಕುದಿಸ್ಕೊಬೇಕಾಗುತ್ತೆ. ಸೊ ನೋಡಿ, ತುಂಬಾ ಚೆನ್ನಾಗಿರುತ್ತೆ ರೆಸಿಪಿ ಇದು. ಸೇಮ್ ನಾವು ಹೊರಗಡೆ ಮದುವೆಗಳಲ್ಲಿ ಅಥವಾ ಏನಾದ್ರು ಫಂಕ್ಷನ್ಗಳಲ್ಲಿ ಮಾಡಿರ್ತಾರಲ್ಲ, ಸೊ ಅದೇ ಟೇಸ್ಟೇ ಇರುತ್ತೆ, ಅದೇ ಟೆಕ್ಸ್ಚರೇ ಇರುತ್ತೆ, ಯಾವುದೇ ಕಾರಣಕ್ಕೂ ಗಟ್ಟಿ ಆಗೋದೇ ಇಲ್ಲ. ನೋಡಿ, ಇವಾಗ 1 ಸ್ಪೂನ್ ಆಗೋಷ್ಟು ಬಾದಾಮಿ ಪೌಡರ್ ಕೂಡ ಆ್ಯಡ್ ಮಾಡಿದ್ದೀನಿ. ಸೊ ಅದನ್ನು ಹಾಕಿ ಒಂದು 10ರಿಂದ 20 ಸೆಕೆಂಡ್ ಕುದಿಸ್ಕೊಳ್ಳೋಣ. ಅದು ಹಾಕಿ ಕುದಿಸ್ಕೊಂಡ್ಮೇಲೆ ಈಗ ನಾವೇನು ಫ್ರೈ ಮಾಡಿ ಇಟ್ಕೊಂಡಿದ್ವಲ್ಲ ದ್ರಾಕ್ಷಿ, ಗೋಡಂಬಿ, ಬಾದಾಮಿ, ಸೊ ಅದನ್ನು ಕೂಡ ಆ್ಯಡ್ ಮಾಡ್ತಾಯಿದ್ದೀನಿ. ಹಾಗೆ ನೀವು ಬೇಕಿದ್ರೆ ಕೇಸರಿ ದಳ ಇದ್ದರೆ ನೀವು ಅದನ್ನು ಕೂಡ ಆ್ಯಡ್ ಮಾಡ್ಬೋದು. ಸೊ ಎಲ್ಲ ಹಾಕಿ ಮಿಕ್ಸ್ ಮಾಡಿ ಸ್ಟವ್ ಆಫ್ ಮಾಡಿದ್ರೆ ಶಾವಿಗೆ ಪಾಯಸ ರೆಡಿ ಆಗುತ್ತೆ. ನೀವು ಯಾರ್ಯಾರಿಗೆ ಬಿಸಿಯಾಗಿ ತಿನ್ನಬೇಕು ಅಂತ ಇದ್ದರೆ ಹೀಗೆ ಸರ್ವ್ ಮಾಡ್ಬೋದು. ಇಲ್ಲಾಂದರೆ ಸ್ವಲ್ಪ ಹೊತ್ತು 1 ಅವರ್ ಆದರೂ ಫ್ರಿಜ್ಜಲ್ಲಿ ಇಟ್ಟರೆ ಕೋಲ್ಡ್ ಆಗುತ್ತೆ. ಸೊ ಆವಾಗೂ ತಿನ್ಬೋದು, ನಿಮ್ಗೆ ಹೆಂಗೆ ಇಷ್ಟನೋ. ಬಟ್ ಯಾವುದೇ ಕಾರಣಕ್ಕೂ ಟೆಕ್ಸ್ಚರ್ ಮಾತ್ರ, ಟ್ರಸ್ಟ್ ಮೀ, ಯಾವುದೇ ಕಾರಣಕ್ಕೂ ಟೆಕ್ಸ್ಚರ್ ಮಾತ್ರ ಚೇಂಜೇ ಆಗಲ್ಲ, ಇದೇ ಟೆಕ್ಸ್ಚರೇ ಇರುತ್ತೆ. ಸೇಮ್ ಪ್ರೊಸೀಜರ್ ಫಾಲೋ ಮಾಡಿ ನೀವು. ಸೊ ಎಲ್ಲ ಟ್ರೈ ಮಾಡಿ ರೆಸಿಪಿ ಹೇಗಿತ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ನಾನಂತೂ ಪ್ರತಿ ವಾರ ಮಾಡೇ ಮಾಡ್ತೀನಿ, ದೇವ್ರ ನೈವೇದ್ಯಕ್ಕಂತೂ ಈ ರೆಸಿಪಿ ನಾನು ಮಾಡೇ ಮಾಡ್ತೀನಿ. ಸೊ ನೀವು ಟ್ರೈ ಮಾಡಿ ಟೇಸ್ಟ್ ಮಾಡಿ ಹೇಗಿತ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. Thank you.